ಶ್ರೀ ಹುಲಿಗೆಮ್ಮ ದೇವಿ ಎಂದರೆ ಚಿನ್ನಾಪುರ SK ಮತ್ತು ಅಂಕನಾಳಗಳಲ್ಲಿ ಎಲ್ಲಿಲ್ಲದ ಸಂತೋಷ ಮತ್ತು ಸಂಭ್ರಮದ ಸಡಗರ. ಮನೆ ಮನೆಗಳಲ್ಲಿ ಹಬ್ಬದ ವಾತಾವರಣ. ಪುಟ್ಟ ಬಾಲಕರಿಂದ ಹಿಡಿದು ಹಿರಿಯ ನಾಗರಿಕರೊಂದಿಗೆ ಎಳ್ಳು ಅಮಾವಾಸ್ಯೆ ನಿಮಿತ್ತ ಚಿನ್ನಾಪುರ SK ಮತ್ತು ಅಂಕನಾಳ ಗ್ರಾಮದ ಸಕಲ ಸದ್ಭಕ್ತರು ಕೂಡಿ ತೊಂಡಿಹಾಳ ಗ್ರಾಮಕ್ಕೆ ಆಗಮಿಸಿ ಶ್ರೀ ಆದಿಶಕ್ತಿಯನ್ನು ಡೊಳ್ಳು ಕುಣಿತ ಮತ್ತು ಚೌಡಿಕೆಯ ಮುಖಾಂತರ ಜನಸಾಗರ ನಡುವೆ 12 ಗಂಟೆಗಳ ಅಂಕನಾಳ ಉಪಹಾಳಕ್ಕೆ ಕರೆದುಕೊಂಡು ಬರುತ್ತಾರೆ. ಗ್ರಾಮದ ಎಲ್ಲ ಮಹಿಳೆಯರು ತಾಯಿಯ ದರ್ಶನಕ್ಕಾಗಿ ಒಂದೊತ್ತು ಇದ್ದು ತಾಯಿಯ ಆಶೀರ್ವಾದವನ್ನು ಪಡೆದು ಪುನೀತರಾಗುತ್ತಾರೆ. ತದನಂತರ ರಾತ್ರಿ 2 ಗಂಟೆಗೆ ಸುಂಕಾಪುರದ ಪೂಜಾರಿಗಳ ಭಕ್ತಿ ಸೇವೆಯಿಂದ ಶ್ರೀ ಹುಲಿಗೆಮ್ಮ ದೇವಿಯನ್ನು ತವರು ಮನೆಯಾದಂಥ ಸುಕ್ಷೇತ್ರ ಚಿನ್ನಾಪುರ SK ಗ್ರಾಮಕ್ಕೆ ಬೆಳಗಿನ ಮುಂಜಾನೆ 4 ಗಂಟೆಗೆ ಆಗಮಿಸಿ ಕಳಸ, ತಾಳ, ಭಜಂತ್ರಿಗಳೊಂದಿಗೆ ಹರಕೆಯನ್ನು ಸ್ವೀಕರಿಸಿ ಅಗಸಿಯನ್ನು ದಾಟಿ ಗುಡಿಯನ್ನು ಪ್ರವೇಶಿಸುತ್ತಾಳೆ. ಒಂದು ತಿಂಗಳು ನಿತ್ಯ ಚಿನ್ನಾಪುರದಲ್ಲಿ ಅಕ್ಕನ ಬಳಗದರಿಂದ ಜನಪದ, ದೇವಿ ಪದ ಮುಂತಾದ ಪದಗಳನ್ನು ಏರ್ಪಡಿಸಲಾಗಿರುತ್ತದೆ. ಇದರಲ್ಲಿ ಊರಿನ ಎಲ್ಲ ಮಹಿಳೆಯರು ಪಾಲ್ಗೊಂಡು ತಮ್ಮ ಪ್ರತಿಭೆಯನ್ನು ತೋರಿಸಿ ತಾಯಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಶ್ರೀ ಆದಿಶಕ್ತಿ ಹುಲಿಗೆಮ್ಮ ದೇವಿ ಒಂದು ತಿಂಗಳು ತವರಿನಲ್ಲಿದ್ದು ಬೇಡಿ ಬಂದವರಿಗೆ ಬೇಡಿದ ಭಾಗ್ಯವನ್ನು ಕೊಟ್ಟು ರಾತ್ರಿ ಗೆಜ್ಜೆ ಕಟ್ಟಿ ಊರು ಕಾಯುತ್ತಾಳೆ ಎಂಬ ವಾಡಿಕೆ ಇನ್ನೂ ಇದೆ. 16/1/2026ರಂದು ಸುತ್ತಮುತ್ತಲಿನ ಊರಿನ ಗ್ರಾಮಸ್ಥರು ಮತ್ತು ಗ್ರಾಮದ ಗುರು ಹಿರಿಯರು ಸೇರಿ ದೇವಿಯ ಹರಕೆಯನ್ನು ನೆರವೇರಿಸಿ ಗಂಗೆ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಬರುತ್ತಾರೆ. ನಂತರ ತಾಯಿ ಉಡಿ ತುಂಬುವ ಕಾರ್ಯಕ್ರಮ, ಕಾಯಿ ಕರ್ಪೂರ, ದಿನ ನಮಸ್ಕಾರ, ಅನ್ನ ಸಂತರ್ಪಣೆಯನ್ನು ನೆರವೇರಿಸುತ್ತಾರೆ. ನಂತರ ರಾತ್ರಿ 9 ಗಂಟೆಯಿಂದ ನಡುರಾತ್ರಿ 12 ಗಂಟೆಯವರೆಗೆ ಮೋಜುಬಂದಲಿನಲ್ಲಿ ಅದ್ದೂರಿ ಮೆರವಣಿಗೆ ಮಾಡಿ ಊರಾಚೆ ಬಂದು ನಿಲ್ಲುತ್ತಾಳೆ. ಊರನ್ನು 2 ಬಾರಿ ತಿರುಗಿ ನೋಡಿ ಎಲ್ಲ ಭಕ್ತರಿಗೆ ಆಶೀರ್ವದಿಸಿ ಮುಂದೆ ಅಂಕನಾಳ ಮತ್ತು ತೊಂಡಿಹಾಳ ಗ್ರಾಮಕ್ಕೆ ಉದಯಕಾಲ 17/1/2026ರಂದು ಶನಿವಾರ ಆಗಮಿಸುತ್ತಾಳೆ. ಚಿನ್ನಾಪುರದ ಕುಂಬಾರ ಜನಾಂಗದವರಿಂದ ಭಕ್ತಿ, ಮಡಿ ನೇಮ, ನಿತ್ಯದಲ್ಲಿ ತಯಾರಿಸಿದಂಥ ಅಕ್ಕಿ ಪಾಯಸದ ಗಡಿಗೆ ಮತ್ತು ಅರಿವೆಯಲ್ಲಿ ಅಕ್ಕಿ ಪಾಯಸದ ತತ್ವ ಪರೀಕ್ಷೆ ತೊಂಡಿಹಾಳ ಪೂಜಾರಿಗಳಿಂದ ನಡೆಯುತ್ತದೆ. ಸಂಜೆ 6 ಗಂಟೆಗೆ ಉಚ್ಚಯ್ಯ ಉತ್ಸವ. 18/1/2026ರಂದು ರವಿವಾರ ಉದಯ ಕಾಲಕ್ಕೆ ಅಗ್ನಿಕೊಂಡ ಹಾಯುವುದು ಮತ್ತು ಸಂಜೆ 6 ಗಂಟೆಗೆ ನಂದಿಕೋಲು ಮತ್ತು ಅದ್ದೂರಿ ರಥೋತ್ಸವ ಜರುಗುತ್ತದೆ.